ಹಾಯ್ ಗುರು, ಇದು ನನ್ನ ಮೊದಲನೇ ವ್ಲಾಗು. ವರ್ಕೌಟ್ ವಿಡಿಯೋ ಹೇಗಿರಬೇಕು ಅಂತ ಪ್ಲ್ಯಾನಿಂಗ್ ಮಾಡಿ ನೈಟು ಮಲ್ಕೊಂಡು ಬೆಳಗ್ಗೆ ತಾನೇ ಎದ್ದೆ. ಅಯ್ಯೋ, ಕಣ್ಣೆಲ್ಲ ನೋಯ್ತಾ ಇತ್ತು ಗುರು. ಯಾಕಂದರೆ ಟೂ ಡೇಸಿಂದ ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗ್ತಿರಲಿಲ್ಲ. Because ನಿನ್ನೆ ನಮ್ಮಮ್ಮ ದೊಣ್ಣೆನೇ ತೊಗೊಂಡು ಬಂದರು ಹೊಡೆಯೋದಕ್ಕೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ವರ್ಕೌಟ್ ಮಾಡು ಅಂತ, ಅಂದರೆ ವ್ಯಾಯಾಮ ಮಾಡು, ರನ್ನಿಂಗ್ ಮಾಡು, ವರ್ಕೌಟ್ ಮಾಡು ಅಂತ. ಇವತ್ತು ತುಂಬಾ ದಪ್ಪ ಇದ್ದೀನಿ. ಸೊ ಅದೇ ರೀಸನ್ಗೆ ಬೆಳ ಬೆಳಗ್ಗೆ ಎದ್ದು ಚೊಂಬಲ್ಲಿ ನೀರು ಕುಡಿದು ಆಫ್ಟರ್ ಒಂದು ವಿಟಮಿನ್ ಟ್ಯಾಬ್ಲೆಟ್ ಕೂಡ ತೊಗೊಂಡು ಆಮೇಕೆ ವರ್ಕೌಟ್ನ ಶುರು ಮಾಡೋದು ಅಂದ್ಕೊಂಡು ಮೇಲ್ಗಡೆ ಹೋಗ್ತೀನಿ.
ವರ್ಕೌಟ್ ಈ ದಿನ ಶುರು ಮಾಡ್ತಾ ಇದ್ದೀನಿ. Because ಈ ದಿನ ವರ್ಕೌಟ್ ಶುರು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಫಸ್ಟ್ ಡೇ ಇದು. ಫಸ್ಟ್ ಡೇ ವರ್ಕೌಟ್ ಶುರು ಮಾಡಬೇಕು ಅಂತ ಹೇಳಿದ್ರೆ ನಾನು ಸ್ವಲ್ಪ ವರ್ಕೌಟ್ನ ಮಾಡಬೇಕಾಗುತ್ತೆ. Because ಏನಕ್ಕೆ ಅಂತ ಹೇಳಿದ್ರೆ ಫಸ್ಟ್ ಟೈಮ್ ವರ್ಕೌಟ್ ಮಾಡ್ತಾ ಇರೋದ್ರಿಂದ ಕಡಿಮೆನೇ ಎಕ್ಸಸೈಸ್ ಮಾಡ್ಕೋಬೇಕು, ವರ್ಕೌಟ್ ಮಾಡ್ಕೋಬೇಕು. ಆಫ್ಟರ್ ಹೋಗ್ತಾ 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 ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಫಸ್ಟ್ ಟೈಮ್ ನಾನು ಏನಾದರೂ ನಿಮ್ಮ ಮುಂದೆ ನನ್ನ ಬಾಡಿ ಈ ಥರ ಇದೆ, ಹೀಗೆ ನಾನು ತುಂಬ ಹಾರ್ಡ್ ವರ್ಕ್ ಮಾಡ್ತೀನಿ, ವರ್ಕೌಟ್ ತುಂಬ ಜಾಸ್ತಿ ಮಾಡ್ತೀನಿ ಅಂದ್ಕಂಡು ಏನಾರ ನಾನು ತೋರ್ಸ್ಕೊ ಹೋಗ್ಬಿಟ್ರೆ ಆಫ್ಟರ್ ಮಾರನೇ ದಿನ ರಿಯಲಾಗಿ ನಾನು ಪೇಯ್ನ್ ಅನುಭವಿಸ್ಬೇಕಾಗುತ್ತೆ. Because ಯಾವ ಥರ ಅಂತ ಹೇಳಿದ್ರೆ ಜಾಸ್ತಿ ವರ್ಕೌಟ್ ಮಾಡಿದಾಗ ಬಾಡಿ ಪೇಯ್ನ್ಸ್ಗಳು ತುಂಬ ಸ್ಟಾರ್ಟ್ ಆಗ್ತದೆ. ಆಫ್ಟರ್ ನಾಳೆ ಏನಾರ ಮಾರ್ ಮಾರ್ನಿಂಗ್ ಏನೇ ಒಂದು ಕೆಲಸ ಇದ್ದರೂ ಕೂಡ ಅದಕ್ಕೆ ನಾನು ಕೆಲಸ ಬಿಟ್ಟು ಈ ಬ್ಯಾ ಬಾಡಿ ಪೇಯ್ನಿಂದನೇ ಮಲ್ಕೋಬೇಕಾಗುತ್ತೆ. ಯಾವುದು ಕೂಡ ಕೆಲಸ ಕಂಪ್ಲೀಟ್ ಅಂತೂ ಆಗೋದೇ ಇಲ್ಲ. ಸೊ that is reason, ಯಾರೇ ಕೂಡ ವರ್ಕೌಟ್ ಶುರು ಮಾಡಬೇಕಾದ್ರೂ ಕೂಡ ಒಂದು ಟೂ ತ್ರೀ ಡೇಸ್ವರೆಗೂ ಕೂಡ ಅವರು ಕಡಿಮೆ ವರ್ಕೌಟ್ನ ಮಾಡಬೇಕಾಗುತ್ತೆ, ಒಂದು ಲಿಮಿಟೆಡ್. ಈಗ ನೂರು ಮುನ್ನೂರು ಪುಷಪ್ ಹೊಡಿತಾರೆ ಅಂಥವ್ರಿಗೆಲ್ಲ ಸ್ಟಾರ್ಟಿಂಗ್ ಈಗ ಒಂದು ಎರಡು ಮೂರು ವರ್ಷ ಬಿಟ್ಟು ಮತ್ತೆ ವರ್ಕೌಟ್ ಶುರು ಮಾಡಿರ್ತಾರಲ್ಲ ಅಂಥವ್ರೆಲ್ಲ ಒಂದು ಐವತ್ತು ಪುಷಪ್ ಮಾಡಿಕೊಂಡು ಹಾಗೇ ಮೇಂಟೈನ್ ಮಾಡಿಕೊಂಡು ಒಂದು ತ್ರೀ ಡೇಸ್ ಹಂಗೆ ಹೋದರೆ ಆಫ್ಟರ್ ಎಲ್ಲ ಕೂಡ ಸೆಟ್ ಆಗಿಬಿಡುತ್ತೆ ನಮ್ಮ ಬಾಡಿ ಆಟೋಮೆಟಿಕ್ಕಾಗಿ. That is reason. So ಇವತ್ತು ನಾನು ವರ್ಕೌಟ್ ಶುರು ಮಾಡ್ತಿದ್ದೀನಿ ಗುರು. ಇದು ಫಸ್ಟು ವ್ಲಾಗ್ ನಂದು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ನನ್ನ ಚಾನಲ್ಗೆ ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಾಯ್ಸ್ ಒಂಥರ ಬರ್ತಿದೆ because ಏನಕ್ಕೆ ಅಂದರೆ ವಿಟಮಿನ್ಸ್ ಟ್ಯಾಬ್ಲೆಟ್ ನಾನು ತೊಗೊಂಡಿದ್ದೀನಿ. ಸೊ ಅದೊಂದು ಅಂದರೆ ಅದು ಚೀಪು ಮಾತ್ರ ಎಲ್ಲ, ಸೊ ಚೀಪ್ತಾ ಇದ್ದೀನಲ್ಲ, so that is reason voice ಒಂದು ಸ್ವಲ್ಪ ಬೇರೆ ರೀತಿ ಕೇಳಿಸ್ತಾಯಿದೆ ಅಷ್ಟೇ. ಓಕೆ, ವಿಡಿಯೋ ಶುರು ಮಾಡೋದ ಗುರು. ಮೊದಲಿಗೆ ನಾನು ಫ್ರೀ ಎಕ್ಸಸೈಸ್ನ ಮಾಡ್ಕೋತೇನೆ.
In the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, follow The light that sets me
First time ಸೂರ್ಯಾಸನ ಮಾಡ್ತಾ ಇರೋದು, ಸೂರ್ಯ ನಮಸ್ಕಾರ. ನನಗಂತೂ ಪರ್ಫೆಕ್ಟಾಗಿ ಗೊತ್ತಿಲ್ಲ, ಬಟ್ YouTube ಲ್ಲಿ ನೋಡಿಕೊಂಡು ಹೇಗೆ ಮಾಡೋದಂತ ನೋಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. Because ಸೂರ್ಯ ನಮಸ್ಕಾರ ಮಾಡೋದ್ರಿಂದ ತುಂಬ ಬಾಡಿಗೆ ತುಂಬ ಬೆನಿಫಿಟ್ ಇದೆ. ಅದು ಬೆಳಿಗ್ಗೆ ಮಾರ್ನಿಂಗ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಅದು ನೋಡಿಕೊಂಡು ಹೇಗೆ ಮಾಡ್ಬೋದು ಅಂದ್ಕೊಂಡು ಜಸ್ಟ್ ಟ್ರೈ ಮಾಡಿದೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಎವ್ರಿ ಡೇ ಅದನ್ನು ಮಾಡ್ಕೊಂಡು ಹೋಗ್ತೀನಿ ಸೂರ್ಯ ನಮಸ್ಕಾರ. That is important of every one. ಬೆಳಗಿನ ಜಾವ ಸೂರ್ಯ ಸೂರ್ಯನ ಒಂದು ಬೆಳಕು, ಆ ಒಂದೇನಿರುತ್ತೆ ಆ ಒಂದು ತೇಜಸ್ಸು, ಅದು ನಮ್ಮ ಬಾಡಿಗೆ ಬೀಳ್ತಿದ್ದಂಗೆ ಏನು ನಮ್ಮಲ್ಲಿರುವಂತಹ ಒಂದು ಬ್ಯಾಕ್ಟೀರಿಯಾಸ್ಗಳಿರ್ತದಲ್ಲ ನೋಡಿ, ಅದು ಒಂದು ಕ್ಲೀನ್ ಆಗುತ್ತೆ. ಆಫ್ಟರ್ ಒಂದು ಎನರ್ಜಿಯನ್ನು ನಾವು ನಮ್ಮ ಬಾಡಿಗೆ ಪುಟ್ ಮಾಡ್ಕೊಂಡಂಗೆ ಪುಟ್ ಮಾಡ್ಕೊಂಡಂಗಾಗುತ್ತೆ, ಅಂದರೆ ಒಂದು ಎನರ್ಜಿಯನ್ನು ಸಿಕ್ಕಂಗಾಗುತ್ತೆ. ಸೊ that is reason ಎಲ್ಲರೂ ಕೂಡ ಮಾರ್ನಿಂಗು ಒಂದು ಸೂರ್ಯ ಎದ್ದೇಳೋದಕ್ಕೂ ಮುಂಚೆನೇ ಎದ್ದೇಳಬೇಕಾಗುತ್ತೆ. ಆಫ್ಟರ್ ಸೂರ್ಯನ ಒಂದು ಬೆಳಕು ನಮ್ಮ ದೇಹಕ್ಕೆ ತಾಗಬೇಕಾಗುತ್ತೆ. ಆ್ಯಂಡ್ ಸೂರ್ಯ ನಮಸ್ಕಾರ ವೆರಿ ಇಂಪಾರ್ಟೆಂಟು. ಇದನ್ನು ಹೇಳ್ಬೇಕು ಗುರು ಅನಿಸ್ತು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿದೆ ವರ್ಕೌಟು. ಆ್ಯಂಡ್ ಫ್ರೀ ಎಕ್ಸಸೈಸ್ ಕೂಡ ಕಂಪ್ಲೀಟ್ ಮಾಡಿದೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, because ಹೋಗ್ತಾ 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 ಜಾಸ್ತಿನೇ ಮಾಡ್ಕೊಂಡು ಹೋಗ್ತೀನಿ ಗುರು. ಒಂದು ಸೆಟ್ ಅಂದರೆ ಇಪ್ಪತ್ತೈದು ಪುಷಪ್ಪು, ಇಪ್ಪತ್ತೈದು ಕೌಂಟ್ ಆಗುತ್ತೆ. ಇಪ್ಪತ್ತೈದು ಯಾವಾಗ ಹೊಡಿತೀವೋ ಆವಾಗ ಒಂದು ಸೆಟ್ ಅಂತ ನಾವು ಕರಿಬೋದು. ಸೊ ಅದೇ ಥರ ನಾನು ಎರಡೆರಡು ಸೆಟ್ ಮಾಡ್ತಿದ್ದೀನಿ, because ಐವತ್ತೈವತ್ತು ಎಕ್ಸಸೈಸ್ ಆಗಲಿ ಅಂತ, ಪುಷಪ್ ಆಗಲಿ ಅಂತ ಅಷ್ಟೇ. ನೆಕ್ಸ್ಟು ಅದೇ ಒಂದು ತ್ರೀ ಡೇಸ್ ಬಿಟ್ಕೊಂಡು ಅದು ನಾಲ್ಕು ನಾಲ್ಕು ಪುಷಪ್ ಮಾಡ್ಕೋತೀನಿ, ಅಂದರೆ ಹಂಡ್ರೆಡ್ ಹಂಡ್ರೆಡ್ ಸಮಥಿಂಗ್ ಆಗುತ್ತೆ. ಸೊ ಹಾಗೆ ನಾವು ಎಕ್ಸಸೈಸ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ದಷ್ಟು ನಮ್ಮ ಬಾಡಿ ಪಾರ್ಟ್ಸ್ ಎಲ್ಲ ಆಟೋಮೆಟಿಕಾಗಿ ಚೇಂಜ್ ಆಗೋದಕ್ಕೆ ಶುರುವಾಗ್ತದೆ. ನಾವು ಎಷ್ಟು ವರ್ಕೌಟ್ ಮಾಡಿ ಹಾರ್ಡ್ ವರ್ಕ್ ಕೊಡ್ತೀವಿ, ಡೆಡಿಕೇಟ್ ಡೆಡಿಕೇಶನ್ ಕೊಡ್ತೀವೋ ಆಫ್ಟರ್ ಅದ್ರ ಮೇಲೆ ನಮ್ಮ ಒಂದು ಟ್ರಾನ್ಸ್ಫರ್ ಬಾಡಿ ಒಂದು ಟ್ರಾನ್ಸ್ಫರ್ ಆಗೋಂಥ ಸಾಧ್ಯತೆ ತುಂಬ ಬೇಗ ರಿಸಲ್ಟ್ ಸಿಗೋಂಥ ಸಾಧ್ಯತೆಗಳು ತುಂಬ ಇರ್ತವೆ. That is reason Guru. Okay, let's start ಗುರು. ಕಾಲು ಎಷ್ಟು ನಡ್ತಿದೆ ಅಂದರೆ ಅಷ್ಟು ವರ್ಷದಿಂದ, ಅಂದರೆ maximum one and half year ಆಯಿತು ನಾನು ವರ್ಕೌಟ್ ಬಿಟ್ಟು, ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಾಲು ಎಷ್ಟು ನಡುಗ್ತಿದೆ ಅಂದರೆ ಗುರು ನೋಡಿ ನೀವೇ ತೋರಿಸ್ತೀನಿ.
ಅಷ್ಟು ವರ್ಷ ಆಯ್ತಲ್ಲ ಗುರು, ಈಗ ಫಸ್ಟ್ ಟೈಮ್ ಹೊಡಿತಿರೋದ್ರಿಂದ ಕಾಲೆಲ್ಲ ತುಂಬ ಜುಮ್ ಬರ್ತೈತೆ. ಏನು ಮಾಡೋಕ್ಕಾಗಲ್ಲ, ವರ್ಕೌಟ್ ಮಾಡೋದ್ರಿಂದನೇ ದೇಹ ತುಂಬ ಫಿಟ್ಟಾಗಿ ಇಟ್ಕೋಬೋದು, ಫಿಸಿಕಲಿ ತುಂಬ ಸ್ಟ್ರಾಂಗ್ ಇರ್ಬೋದು. ಓಕೆ, ಶುರು ಮಾಡೋದ ಗುರು? ಶುರು ಆಲ್ರೆಡಿ ಮಾಡಿದ್ದೀನಿ, ಕಂಟಿನ್ಯೂ ಮಾಡೋದ. ಬೆನಿಫಿಟ್ ಇದೆ. ಯೋಗ ಮಾಡಿ, ಧ್ಯಾನ ಮಾಡಿ, ಫಿಸಿಕಲಿನ ಮೆಂಟಲಿನೂ ಸ್ಟ್ರಾಂಗಾಗಿ ಇಟ್ಕೋಬೇಕು ನಮ್ಮ ಬಾಡಿನ. ಪ್ರಾಂಪ್ಟಾಗಿ ಹೇಳೋದಾದರೆ ಗುರು, ಕೆಲವರು ನಮ್ಮನ್ನು ನೋಡಿ ಎದುರ್ಕೋತಾರೋ ಬಿಡ್ತಾರೋ, ಟೂ ಆಪ್ಷನ್ ಇದೆ ನಮಗೆ ನಾವು ಬೇರೆಯವ್ರನ್ನ ಎದುರಿಸೋದಕ್ಕೆ. ಆ್ಯಕ್ಷನ್ ತೊಗೊಳ್ಳೋಣಂತೆ. Because ನಮ್ಮ ಒಂದು ಬಾಡಿನ ನೋಡಿ, ಏನು ಇವನು ಇಷ್ಟು ಹಿಂಗೆ ಅವನೆಲ್ಲ ಘಟ ಈ ಥರ ಬಾಡಿ ಮೇಂಟೈನ್ ಮಾಡಿದಾನಲ್ಲ ಅವನು ಮೇ ಅವ್ರು ನಮ್ಮನ್ನು ನೋಡ್ತಾ ನೋಡ್ತಿದ್ದಾನೆ ಹಿಂಗೆ already fifty percent meter off ಆಗಿ ಹೋಗಿರುತ್ತೆ. ಒಂದು ನಿಮಿಷ, ಸುಮ್ಮನೆ ಮಾತಾಡೋದಕ್ಕಿಂತ ಡಂಬಲ್ಸ್ ಆದರೂ ಎತ್ಕೊಂಡು ಮಾತಾಡೋದ. ಫಿಫ್ಟಿ ಪರ್ಸೆಂಟ್ ಆಫ್ ಆಗೋಗಿರುತ್ತೆ ಮೀಟ್ರ್ ಬ್ರೋ. ಆಫ್ಟರ್ ಇನ್ನೊಂದು ಏನಪ್ಪ ಅಂದರೆ, ಜಾಸ್ತಿ ಭಯ ಬೀಳ್ತಾರೆ ಹುಡುಗರ ಗಡ್ಡ ನೋಡಿ, ಮೀಸೆ ಗಡ್ಡ ನೋಡಿ. ಸರ್ ಆಲ್ಮೋಸ್ಟು ಮೀಸೆಯಿಂದನೂ ಕೂಡ ಎದುರ್ಕೊಳ್ಳೋರು ಅವರೇ ಗುರು. ನೀವು ನಂಬ್ತೀರ ಯಾರೂ ಹೇಳ್ಕೊಳ್ಳಲ್ಲ. ಸೊ ಭಯ ಹಾಗೆ ಆಗುತ್ತೆ. ಓಕೆನಾ? ಎರಡೇ ಆಪ್ಷನ್ ಇರೋದು. ಹಂಗಂದ್ಬಿಟ್ಟು ಸಣ್ಣಕ್ಕಿರೋರ್ಗೇನು ಶಕ್ತಿ ಇಲ್ಲ ಅಂತ ಹೇಳ್ತಿಲ್ಲ ಗುರು, ಐತೆ ಅವ್ರಿಗೂ. ಬಟ್ ನಾವು ಆ್ಯಕ್ಷನ್ ತೊಗೊಳ್ಳಂತೆ ಒಬ್ಬ ಮನುಷ್ಯನ ಎದುರಿಸ್ಬೋದು, ಅಂದರೆ ಮೀಟ್ರ್ ಆಫ್ ಮಾಡ್ಬೋದು. That is ಅವೆರಡೇ ಇರೋದು ಮೇಯ್ನಾಗಿ. ಮತ್ತು ಇನ್ನೊಂದು ಹೇಳ್ತೀನಿ ಗುರು, ನಿಮ್ಗೆ ಅನ್ಸುತ್ತಾ ಗುರು ಬಾಡಿ ನೋಡಿದ್ರೆ ಹುಡುಗಿರು ಬೀಳ್ತಾರೆ ಅಂತ? I think ನನಗೆ ಕೇಳಿದ್ರೆ ಏಯ್ಟಿ ಪರ್ಸೆಂಟ್ ಜನ ಬಿದ್ದೇ ಬೀಳ್ತಾರೆ ನಿಜವಾಗ್ಲೂ. ಒಂದು ನಿಮಿಷ ಗುರು, ಏಯ್ಟಿ ಪರ್ಸೆಂಟ್ ಜನ ಹುಡುಗಿರು ಬಿದ್ದೇ ಬೀಳ್ತಾರೆ. Because ಅವ್ರಿಗೂ ಒಂದು ಡ್ರೀಮ್ ಇರುತ್ತೆ, ನಮ್ಮ ಹುಡುಗ ಬಾಡಿ ಬಿಲ್ಡರ್ ಆಗಿರಬೇಕು, ನೋಡೋದಕ್ಕೆ ಸ್ಮಾರ್ಟಾಗಿ ಚೆನ್ನಾಗಿ ಕಾಣಬೇಕು, ಆ್ಯಂಡ್ ಸಿಕ್ಸ್ ಪ್ಯಾಕ್ ಇರಬೇಕು, ಎಲ್ಲ ಆಸೆ ಇರುತ್ತೆ ಅವ್ರಿಗೂ. ಬಟ್ ಯಾರು ಬಂದ್ಬಿಟ್ಟು ಎಕ್ಸ್ಪೋಸ್ ಮಾಡ್ಕೊಳ್ಳಲ್ಲ, ನಮ್ಮ ಹುಡುಗ ಆಗಿರ್ಬೇಕು ಹೀಗಿರಬೇಕು ಅಂತ. That is ಹುಡುಗಿರು ಆಲ್ಮೋಸ್ಟ್ ಬೀಳ್ತಾರೆ. ಯಾವುದಕ್ಕೆಲ್ಲ ಬೀಳ್ತಾರೆ ಅಂದರೆ ಗುರು, ನನ್ನ ಪ್ರಕಾರ ಕೆಲವ್ರು ಹುಡುಗಿರು ಹೇಳ್ತಾ ಇರೋದಪ್ಪ, ಎಲ್ಲರೂ ತೀರಾ ಅಂಥ ಹುಡುಗಿರು ಅಂತ ಏನಿಲ್ಲ. ಒಂದು ಕೈಯಲ್ಲಿ ಸರಿ ಜೇಬಲ್ಲಿ ದುಡ್ಡಿರಬೇಕು, ಆಫ್ಟರು ಮನೆ ತುಂಬ ರಿಚ್ಚಾಗಿ ಇಟ್ಕೊಂಡಿರಬೇಕು, ಅಂದರೆ ನಾವು ರಿಚ್ ಆಗಿರಬೇಕು, ಮನೆ ಇರಬೇಕು, ಕಾರ್ ಇರಬೇಕು, ಅಟ್ಲೀಸ್ಟ್ ಜಮೀನು ಇರಬೇಕು, ಒಳ್ಳೆ ಬೈಕ್ ಇರಬೇಕು, ಅದೆಲ್ಲ ಇತ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಬೇಗ ಹುಡುಗಿರು ಬೀಳ್ತಾರೆ. ಇನ್ನು ಎರಡನೇದು ಬಂದ್ಬಿಟ್ಟು ಬೈಕು, ಆಲ್ರೆಡಿ ಹೇಳಿದ್ನಲ್ಲ ಬೈಕ್ ಇರಬೇಕು. ಇನ್ನು ಬಾಡಿ, ಬಾಡಿ ನೋಡಿ ಕೂಡ ಹುಡುಗಿರು ಬೀಳೋರು ಇದ್ದಾರೆ. ಬಟ್ ಒಳ್ಳೆ ಹುಡುಗಿರು ಅವರೇ ಗುರು. ಅವರು ಎಂಥ ಆಸ್ತಿ ಅಂತಸ್ತಿಗೆಲ್ಲ ಕರ್ಗೊಂತವ್ರಲ್ಲ, ಈ ಥರ ನಮ್ಮ ಥರ ಫಿಟ್ಟಾಗಿರ್ತಾರಲ್ಲ ಅವ್ರಿಗೂ ಕರ್ಗೋಂತಾರಲ್ಲ. Because ಅವರು ಒಳ್ಳೆ ಮನ್ಸು ನೋಡಿ ಪ್ರೀತಿ ಮಾಡ್ತಾರೆ.
ಯಾವಾಗಲೂ ಕೂಡ ನನಗೆ ಒಂದು ನೆನಪಾಗ್ತಾ ಇರುತ್ತೆ, ಶ್ರೀಕೃಷ್ಣ ಭಗವಾನ್ ಹೇಳಿರೋಂಥ ಮಾತು ಏನಂದರೆ, ನಾವು ಇಷ್ಟಪಡೋಳು ಹೇಗಿರ್ಬೇಕಂತ ಹೇಳಿದ್ರೆ, ನಮಗೇನಾದ್ರೂ ಕಷ್ಟ ಬಂತು ಅಂದಾಗ ಅವಳು ಬೇರೆಯವ್ರ ಹತ್ರ ಹೋಗೋಣಂತಾಗಿರ್ಬಾರ್ದಂತೆ. ಅವಳು ನಮಗೆ ಕಷ್ಟ ಬಂತು ಅಂತ ಹೇಳಿದ್ರೆ ದೇವ್ರ ಹತ್ರ ಹೋಗ್ಬೇಕಂತೆ. ಅಂಥ ಒಂದು ಪರ್ಸ್ನಾಲಿಟಿ ಗುಣ ಇರೋಂಥ ಹುಡುಗಿರ್ನ ನಾವು ಯಾವಾಗಲೂ ಕೂಡ ಪಡ್ಕೋಬೇಕು. ಅಂಥವ್ರು ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಕಳ್ಕೊಬಾರ್ದು. ಒಳ್ಳೆ ಮೀನಿಂಗ್ಫುಲ್ ಇದೆ ಗುರು ಇದರಲ್ಲಿ, ಹೌದಲ್ಲ? ಕೆಲವರು ನಮಗೇನಾರ ಒಂದು ಕಾಯಿಲೆ ಬಂತು ಅಂತ ಹೇಳಿದ್ರೆ, ಅಥವಾ ಬಿಸ್ನೆಸ್ ಲಾಸ್ ಆಯಿತು ಅಂತ ಹೇಳಿದ್ರೆ, ಇಲ್ಲ ಕಳ್ಕೊಂಡೆಲ್ಲ ಮಾಡ ಮನೆ ಮಠ ಎಲ್ಲ ಕಳ್ಕೊಂಡು ರೋಡಿಗೆ ಬಂದಾಗ ಎಷ್ಟೋ ಜನ ಅವರ ವೈಫ್ ಆಗಿರ್ಬೋದು ಅಥವಾ ಲವರ್ಸ್ ಆಗಿರ್ಬೋದು ಬಿಟ್ಟು ಹೋಗ್ತಾರೆ. That is reason ಅವ್ರು ನಮ್ಮ ಮೇಲೆ ಪ್ರೀತಿ ಇಟ್ಟಿರಲ್ಲ, ಅವರು ಪ್ರೀತಿ ಇಟ್ಕೊಂಡು ಬಂದಿರೋದೇ ಒಂದು ನಮ್ಮಲ್ಲಿರುವಂಥ ವಸ್ತುಗಳಿಗಾಗಿರುತ್ತದೆ ಅಷ್ಟೇ. ಆ ವಸ್ತುಗಳು ಆಟೋಮೆಟಿಕ್ಕಾಗಿ ಹೋದ್ಮೇಲೆ ಅವರು ಕೂಡ ಆಟೋಮೆಟಿಕ್ಕಾಗಿ ನಮ್ಮನ್ನು ಬಿಟ್ಟು ಹೋಗಲೇಬೇಕಲ್ಲ. ಸೊ ಅಂಥದ್ರಲ್ಲಿ ನಮ್ಮ ಗುಣ ನೋಡಿ, ನಡವಳಿಕೆ ನೋಡಿ, ನಮ್ಮ ಒಂದು ಪ್ರೀತಿ ನೋಡಿ ಯಾರು ಬರ್ತಾರೆ ಅವ್ರು ಖಂಡಿತವಾಗ್ಲೂ ನಮ್ಗೆ ಎಷ್ಟೇ ಕಷ್ಟ ಅಂತ ಬರಲಿ, ಯಾರೇ ನಮ್ಮನ್ನು ಬಿಟ್ಟೋಗಲಿ, ಬಟ್ ಅವರಂತೂ ಕೊನೆವರೆಗೂ ನಿಂತ್ಕೊಂಡು ಬ್ಯಾಕ್ ಸಪೋರ್ಟಾಗಿ ನಾವು ಮಾಡುವಂಥ ಕೆಲಸದಲ್ಲಿ ತುಂಬಾ ಸಹಾಯ ಅಂದರೆ ಸಪೋರ್ಟ್ ಮಾಡಿಕೊಂಡು ಒಂದು ಮೋಟಿವೇಟ ಮೋಟಿವೇಟರ್ ಆಗಿರ್ತಾರೆ ಅವರು ನಮಗೆ. ಆ್ಯಂಡ್ ನಮಗೆ ಏನಾರು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಫಸ್ಟ್ ನಿಂತ್ಕೋತಾರೆ, ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ. ಸೊ ಅಂಥ ಹುಡುಗಿರು ಸಿಗೋದು ತುಂಬ ರೇರ್ ಅನಿಸುತ್ತೆ ಗುರು ನನಗೂ. ಎಲ್ಲರೂ ಹುಡುಗರು ಆಸೆ ಮಿಡಲ್ ಕ್ಲಾಸ್ ಹುಡುಗರಿಗೆ ಸಿಕ್ಕಿದ್ರೆ ಅಂಥ ಹುಡುಗಿರೇ ಸಿಗಬೇಕು, ನಮ್ಮ ತಂದೆ ತಾಯಿಗೆ ನೋಡ್ಕೋಬೇಕು, ಆ್ಯಂಡ್ ಚೆನ್ನಾಗಿ ಚೆನ್ನಾಗಿ ಮುದ್ದು ಮುದ್ದಾಗಿ ನಮ್ಮ ಫ್ಯಾಮಿಲಿ ಜೊತೆ ಇರಬೇಕು. ಎಷ್ಟೇ ಕಷ್ಟ ಆದರೂ ಒಬ್ರನ್ನೊಬ್ರು ಬಿಟ್ಟು ಹೋಗ್ಬಾರ್ದು. ಅಂಥ ಹುಡುಗಿರು ಸಿಗೋದು ತುಂಬ ರೇರ್ ಅನಿಸುತ್ತೆ ಈ ಕಾಲದಲ್ಲಿ. ಹೇಳಬೇಕು ಅನಿಸ್ತು ಗುರು, ಸುಮ್ಮನೆ ಹೇಳ್ತಿದ್ದೀನಿ ವರ್ಕೌಟ್ ವೀಡಿಯೋ, ಬಟ್ ಏನೋ ಹೇಳಬೇಕು ಅನಿಸ್ತು ಹೇಳಿದೆ.
Final gates to open to a new tomorrow.
ಈಗ ನಮ್ಮ ಪ್ರಭು ಬರ್ತಾ ಇದ್ದಾರೆ, I mean ನಮ್ಮ ಸೂರ್ಯ ಇವಾಗ ಕಾಣಿಸ್ಕೊತಾ ಇದ್ದಾರೆ. Because time ಎಷ್ಟಾಗಿರ್ಬೋದು, ಅವ್ರ ಟೈಮ್ ನೋಡೋಕ್ಕಾಗ್ತಿಲ್ಲ ಗುರು. ಬರಲಿ ಬರಲಿ ನಮ್ಮ ತಂದೆ. ಇನ್ನೂ ಏನಾರು ಸಮಥಿಂಗ್ ಇದ್ದರೆ ಖಂಡಿತವಾಗ್ಲೂ ಹೇಳ್ಕೋಬೇಕು ಅನಿಸ್ತೈತೆ ಗುರು. ಯಾಕಂದರೆ ಒಬ್ರ ಜೊತೆ ಎಲ್ಲ ವಿಚಾರಗಳನ್ನ ಹೇಳ್ಕೊಳಕ್ಕಾಗಲ್ಲ. Because ಅಷ್ಟು ನಮಗೆ ಅವರು ಒಂದು ಆ ಒಂದು ಸ್ಥಾನನ ಕೊಟ್ಟಿಲ್ಲ. ಯಾವ ಸ್ಥಾನ ಅಂತ ಹೇಳಿದ್ರೆ ಅಷ್ಟು ಹೃದಯಕ್ಕೆ ತುಂಬ ಹತ್ತಿರ ಆದವರು, ನಮ್ಮ ಹೇಳಿದ ವಿಚಾರಗಳನ್ನ ಸ್ಪಂದಿಸಿ ಅದನ್ನು ತನ್ನಲ್ಲೇ ಇಟ್ಕೊಳ್ಳೋಂಥ ವ್ಯಕ್ತಿ ಸಿಕ್ಕಿಲ್ಲ. So that is reason to share with you. Okay, ಆ್ಯಂಡ್ ಡಂಬಲ್ಸ್ ಕೂಡ ಪಿಕ್ ಮಾಡಿ ಎತ್ತಿದ್ದೀನಿ ಬ್ರೋ. ಆಲ್ಮೋಸ್ಟ್ ವರ್ಕೌಟ್ ಕಂಪ್ಲೀಟ್ ಆಯಿತು ಅಂತಲ್ಲ, ಫಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಮಾಡಿದ್ದೀನಿ ವರ್ಕೌಟು. ಹೋಗ್ತಾ ಹೋಗ್ತಾ ಜಾಸ್ತಿ ಮಾಡ್ಕೊತೀನಿ. ಫ್ಯಾಮಿಲಿ ಪ್ಯಾಕ್ ಇದೆಯಲ್ಲ ಬ್ರೋ, ಅದು ಕರಗಿಸ್ಬೇಕು. ಅದು ರೀಸನಿಂದ ಮಾತ್ರ ಹೇಳ್ತೀನಿ. ನಮ್ಮ ಸುದೀಪ್ ಸರ್ ಹೇಳ್ತಾರಲ್ಲ ಗುರು ಪೈಲ್ವಾನ್ ಮೂವಿಲಿ, ಈ ಲವ್ ಅನ್ನೋದು ಸಿಕ್ಸ್ ಪ್ಯಾಕ್ ಇದ್ದಂಗೆ, ಅದು ಬರ್ಸೋದು ಕಷ್ಟ, ಬಂದಮೇಲೆ ಅದನ್ನು ಮೇಂಟೆನೆನ್ಸ್ ಮಾಡೋದು ಭಾರಿ ಕಷ್ಟ. ಆದರೆ ಈ ಫ್ಯಾಮಿಲಿ ಪ್ಯಾಕ್ ಅನ್ನೋದು ಫ್ರೆಂಡ್ಶಿಪ್ ಇದ್ದಂಗೆ, ಬಡಿ ಮಕ್ಕಳು ಬೇಡ ಬೇಡ ಅಂದರು ಜೊತೆಗೆ ಇರ್ತಾರೆ. ಅಂದರೆ ಬರ ಬಂದಾದ್ಮೇಲೆ ಅದನ್ನು ಹೋಗ್ಸೋದು ಅನ್ನೋದು ಇನ್ನೂ ಭಾರಿ ಕಷ್ಟ. ಚೆನ್ನಾಗೈತಲ್ಲ ಡೈಲಾಗ್ ಅದು, ಸಖತ್ತಾಗಿದೆ. ಇಷ್ಟ ಆಯಿತು ಗುರು ನನಗೂ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿರಲೇಬೇಕು ಬಿಡಿ, ಚೆನ್ನಾಗೈತಲ್ಲ ಮೂವಿ. ಹ್ಞೂ ಯಾವ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಗುರು, ಸಡನ್ಲಿ ಆ ಕೆಲಸದಲ್ಲಿ ನಮ್ಗೆ ಯಾವುದೇ ಥರ ರಿಸಲ್ಟ್ ಅನ್ನೋದು ಕಾಣಲ್ಲ, ಸಾರಿ ರಿಸಲ್ಟ್ ಅನ್ನೋದು ಕಾಣಲ್ಲ. ಆ ಕೆಲಸದಲ್ಲಿ ನಾವು ನಿರಂತರ ಆಗಿರಬೇಕು, ಆ ಕೆಲಸದಲ್ಲಿ ನಾವು ಮುಳುಗೋಗಿರಬೇಕು, ಆ ಕೆಲಸಕ್ಕೋಸ್ಕರ ನಾವು ಡೆಡಿಕೇಶನ್ ಕೊಡಬೇಕು. ಅಂದರೆ ಡೆಡಿಕೇಶನ್ ಇಟ್ಟು ನಾವು ಕೆಲಸ ಮಾಡಬೇಕು, ಕೆಲವನ್ನ ಸ್ಯಾಕ್ರಿಫೈಸ್ ಮಾಡ್ಬೇಕು ನಾವು ಲೈಫಲ್ಲಿ. ಅದನ್ನು ಮಾಡಿದಾಗಲೇ ಒಂದು ಕೆಲಸದಲ್ಲಿ ನಮಗೆ ಒಂದು ಇಂಪ್ರೂವ್ಮೆಂಟ್ ಆ್ಯಂಡ್ ಸಕ್ಸಸ್ನ ಕಾಣೋದಕ್ಕೆ ಆಗುತ್ತೆ. ಬಟ್ ಯಾವುದು ನಾವು ಮಾಡಲಿಲ್ಲ ಅಂದಾಗ ಖಂಡಿತವಾಗ್ಲೂ ಆ ಒಂದು ಕೆಲಸದಲ್ಲಿ ನಮ್ಗೆ ರಿಸಲ್ಟ್ ಅನ್ನೋದು ಸಿಗಲ್ಲ. ಸೊ ಅದರಿಂದ ಜೀವನವೇ ಬೇ ಬೇಸತ್ತು ಹೋಗಬೇಕಾಗುತ್ತೆ. ಅಂದರೆ because ಕೆಲವ್ರು ಅನ್ಕೋತಾರೆ ಇದೆಲ್ಲ ನಮ್ಗೆ ಸೂಟೇಬಲ್ ಅಲ್ಲ, ಅಯ್ಯೋ ಬಡ್ಡಿ ಮಂಗ್ ಸರಿಯಾಗಿ ಸಿಗ್ತಿಲ್ಲ ಬ್ರೋ, ಇದೆಲ್ಲ ಸೂಟೇಬಲ್ ಅಲ್ಲ ನಮಗೆ, ನಮ್ಗಾಗಲ್ಲ, ಏನೇ ಮಾಡಿದ್ರು ಕೂಡ ನಮ್ಗೆ ವರ್ಕೌಟ್ ಆಗ್ತಿಲ್ಲ, ಯಾಕೋ ಭಗವಂತ ನಮ್ಮ ಕಡೆ ಇಲ್ಲ, ಸೊ ನಾವು ಕೊನೆವರೆಗೂ ಹೀಗೆ ಸಾಯಬೇಕು, I mean ಕೆಲಸ ಮಾಡಬೇಕು, ಭಗವಂತ ನಮ್ಮ ಸೈಡ್ ಇಲ್ಲ ಅಂದ್ಕೊಂಡಿರ್ತೀವಿ. ಬಟ್ ಏನಂದರೆ ಗುರು, ಒಂದು ಮಾತು ಹೇಳ್ತಾರೆ, ನಾವು ಕೇಳಿದ ತಕ್ಷಣ ಭಗವಂತ ಮುಂದೆ ಕೊಟ್ಬಿಟ್ರೆ ತುಂಬ ಖುಷಿಯಾಗುತ್ತೆ, ಓಕೆನಾ? ಅದೇ ತುಂಬಾ ನಮ್ಮ ಮೇಲೆ ಒಂದು ಹೋಪ್ ಇದೆ, ಭಗವಂತ ನಮ್ಮನ್ನು ವಾಚ್ ಮಾಡ್ತಿದ್ದಾರೆ, ನಾನು ಕಂಡ್ರೆ ಭಗವಂತ ತುಂಬಾ ಇಷ್ಟ ಅನ್ನೋ ಒಂದು ಫೀಲ್ ಇರುತ್ತೆ. ಅದೇ ನಾವು ಕೇಳಿದ್ರು ಕೂಡ ಕೊಡೋದಕ್ಕೆ ಲೇಟಾಗಿ ಲೇಟಾಗಿ ಏನಾರು ಕೊಡ್ತು ಅಂತ ಹೇಳಿದ್ರೆ ಭಗವಂತ ನಮ್ಮನ್ನು ಪರೀಕ್ಷೆ ಮಾಡ್ತಿದ್ದಾನೆ ಅಂತಲೇ ಅರ್ಥ. ಅದೇ ನಾವು ಕೇಳಿದ್ರು ಕೂಡ ಕೊಡಲಿಲ್ಲ ಅಂತ ಹೇಳಿದ್ರೆ ಆಗ ನೀವು ಅನ್ಕೋಬೇಕು, ಭಗವಂತ ನನಗೋಸ್ಕರ ಅತ್ಯುತ್ತಮವಾಗಿರೋದನ್ನೇ ಕೊಡೋದಕ್ಕೋಸ್ಕರನೇ ಕಾಯಿಸ್ತಾ ಇದ್ದಾನೆ, ಇದಿಲ್ಲ ಅಂದರೆ ಇದಕ್ಕಿಂತ ಹತ್ತರಷ್ಟು ಭಗವಂತ ನನಗೆ ಮುಂದೆ ಕೊಡ್ತಾನೆ, ಅದಕ್ಕೆ ಈ ಈ ಸತಿ ನನ್ನನ್ನು ವೆಯ್ಟ್ ಮಾಡಿಸ್ತಾ ಇದ್ದಾನೆ ಅಂತ ಪಾಸಿಟಿವ್ ಆಗಿ ತೊಗೊಂಡು ನಾವು ಇರಬೇಕಾಗುತ್ತೆ. Because ಯಾವತ್ತೂ ಯಾರಿಗೂ ಕೂಡ ಭಗವಂತ ಮೋಸ ಅಂತೂ ಮಾಡಲ್ಲ ಗುರು, ಅದಂತೂ ಬರೆದಿಟ್ಕೊಳ್ಳಿ. ಏಕೆಂದರೆ ನಾನಂತೂ ಕರ್ಮ ಬಿಲೀವರ್, ಕರ್ಮನ ಬಿ ನಂಬ್ತೀನಿ. Because ಈಗ ಒಬ್ರು ಒಂದು ಅನ್ಯಾಯ ನಡೀತಿದೆ ಅಂದಾಗ ಅಲ್ಲಿ ನಾವು ಹೋಗೋದಕ್ಕಾಗಲ್ಲ, ಏನೋ ಸಿಚುವೇಶನ್ ನಾವು ಅದನ್ನು ಹೆಲ್ಪ್ ಮಾಡೋಕ್ಕಾಗಲ್ಲ ಒಬ್ರಿಗೆ, ಓಕೆನಾ? ಭಗವಂತಗೆ ಬಿಟ್ಬಿಡ್ತೀನಿ ಅದನ್ನು. ಆಫ್ಟರ್ ಭಗವಂತ ಈಗ ಅವಮಾನ ಆದ ವ್ಯಕ್ತಿಗೆ ಅದು ಟೈಮ್ ಇರುತ್ತೆ, ಅವಮಾನ ಮಾಡಿದ ವ್ಯಕ್ತಿ ಮುಂದೊಂದು ಟೈಮ್ ಬರುತ್ತೆ. ಸೊ ಯಾವ ಸಿಚುವೇಶನ್ ಹಂಗೆ ಅವಮಾನ ಆಯಿತು, ಅದೇ ಸಿಚುವೇಶನ್ಗಿಂತ ಹತ್ತರಷ್ಟು ಸಿಚುವೇಶನ್ ಅವ್ನ ಲೈಫಲ್ಲಿ ತಗೊಬರ್ತಾನೆ, ಅವ್ನಿಗೆ ಅವಮಾನ ಆಗೋ ರೀತಿ. ಭಗವಂತನ ಬಿಲೀವ್ ಮಾಡಿ ಬ್ರೋ. ನಾನಂತೂ ಸಿಕ್ಕಾಪಟ್ಟೆ ಬಿಲೀವ್ ಮಾಡ್ತೀನಿ. Because ನಾನು ಕೃಷ್ಣನ ಅನುಸರಿಸ್ತೀನಿ, ಫಾಲೋ ಮಾಡ್ತೀನಿ, ಅವರೇ ನನಗೆ ಎವ್ರಿಥಿಂಗ್ ಎಲ್ಲನೂ ಕೂಡ. ಸೋತಾಗ, ಬಿದ್ದಾಗ, ಹತ್ತಾಗೆಲ್ಲ ನನಗೆ ನಾನೇ ಸಮಾಧಾನ ಮಾಡ್ಕೋತೀನಿ. ಹೇಗೆ ಅಂತ ಹೇಳಿದ್ರೆ, ಒಂದು ಕೃಷ್ಣನ ಹತ್ರ ಮಾತಾಡ್ತೀನಿ, ಯೂನಿವರ್ಸ್ ಹತ್ರ ಮಾತಾಡ್ತೀನಿ. ಸೊ ಆಗ ಮನಸ್ಸು ತುಂಬಾ ಸರಳ ಅನಿಸುತ್ತೆ. ಸೊ ಅಷ್ಟೇ ಬ್ರೋ. ವರ್ಕೌಟ್ ಏನು ಜಾಸ್ತಿ ಮಾಡಲಿಲ್ಲ, ಅಷ್ಟೇ ಇಲ್ಲ, ಬರ್ಸೋದ ಮುಂದೆ ಬರ್ಸ್ತೀನಿ, ಅದಕ್ಕೇನಿಲ್ಲ. ಬಟ್ ವಿಡಿಯೋ ವಾಚ್ ಮಾಡ್ತಿದ್ದೀರಲ್ಲ ಬ್ರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಂಥ ಒಬ್ಬ ಯುವ ಕಲಾವಿದಂಗೆ ಏನು ಆ ಥರ ಏನು ಕಲೆ ಇಲ್ಲ ಬ್ರೋ, ಹಂಗಂದ್ಬಿಟ್ಟು ನನ್ನನ್ನು ನಾನು ಕೆಳಗಾಕೊಂಡು ಮಾತಾಡ್ತಾ ಇಲ್ಲ ಬ್ರೋ. ಕಲಿಯೋದ ಎಲ್ಲ ವಿಚಾರನೂ ಕಲಿಬೇಕು. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಂದು ಕೂಡ ಕಲ್ತ್ಕೋಬೇಕು, ಎಲ್ಲದರಲ್ಲೂ ಎಕ್ಸ್ಪೀರಿಯನ್ಸ್ ಇರಬೇಕು. ಬ್ಯಾಡ್ ಹ್ಯಾಬಿಟ್ಸ್ಗಳು ಬಿಟ್ಟು ಬ್ರೋ, ಅದನ್ನು ಕೆಲವ್ರು ಮಾಡ್ತಾರೆ, ಹುಟ್ಟಿದ ಮೇಲೆ ಇದೆಲ್ಲ ಮಾಡಲಿಲ್ಲ ಅಂದರೆ ಏನಕ್ಕೆ ಅಂತ. ಸೊ ನಾನು ಅದಂತೆಲ್ಲ ಹೇಳಕ್ಕೆ ಹೋಗಲ್ಲ, ಬಟ್ ಪ್ರತಿಯೊಂದು ವಿಚಾರನ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ, ತುಂಬಾ ಉಪಯೋಗಕ್ಕೆ ಬರುತ್ತೆ ಅಷ್ಟೇ. ಸಿಕ್ಸ್ ಪ್ಯಾಕ್ ಬರಬೇಕಂತ ಹೇಳಿದ್ರೆ ಕೆಲವು ಮಲ್ಕೊಂಡೆ ವ್ಯಾಯಾಮಗಳನ್ನ ಮಾಡ್ಬೋದು. ಸೊ ಅದೊಂಥರ ಎಕ್ಸಸೈಸ್, ಬೇಗನೆ ನಾವೊಂದು ಫ್ಯಾಟ್ನ ಕರಗಿಸ್ಬೋದು. ಬಟ್ ಇವತ್ತು ನಾನು ಟ್ರೈ ಮಾಡ್ತಿದ್ದೀನಿ ಗುರು, because ನನಗಂತೂ ತುಂಬಾ ಫ್ರೆಂಡ್ಸ್ಗಳಿದ್ದಾರೆ, I mean fat ಹೊಟ್ಟೆ ಅನ್ನೋದಿದೆ. ಸೊ ಇದನ್ನು ಕರಗಿಸ್ಬೇಕು ಅಂತ ಹೇಳಿದ್ರೆ ನಾವು ಇವಾಗ ಪ್ರೆಸೆಂಟು ಒಂದು ಮೂರಿಂದ ನಾಲ್ಕೈದು ಥರ ಎಕ್ಸಸೈಸ್ನ ಮಾಡಬೇಕು. ಅಂದರೆ ಫ್ಯಾಟ್ಗೆ ತುಂಬ ಎಫೆಕ್ಟ್ ಆಗಬೇಕು ಅದು, ಆ ಥರ ಒಂದು ವರ್ಕೌಟ್ನ ಮಾಡಬೇಕು. Let start bro. ನನಗೂ ಗೊತ್ತಿಲ್ಲ, YouTube ಲ್ಲಿ ನೋಡ್ಕೊಂಡು ನಾನು ನನಗೆ ಸ್ವಯಂ ನಾನು ಪ್ರಾಕ್ಟೀಸ್ ಮಾಡ್ಕೋತಿದ್ದೀನಿ. ಆಫ್ಟರ್ ರಿಸಲ್ಟ್ ನೀವು ಕೂಡ ನೋಡ್ಬೋದು. ಈಗಲೇ ರಿಸಲ್ಟ್ ಅನ್ನೋದು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಒಂದು ಮಂತ್ ಅಟ್ಲೀಸ್ಟ್ ಒಂದು ಮಂತ್ ಆಗಲಿ ಅಂದರೂ ಟ್ವೆಂಟಿ ಡೇಸ್ಗಾದರೂ ನಮ್ಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಹೋಗ್ತೈತೆ, ನಮ್ಮ ಬಾಡಿಲಿ ಗೊತ್ತಾಗುತ್ತೆ. ಸೊ ಅದನ್ನು ನಿಮ್ಗೆ ಶೋ ಮಾಡ್ತೀನಿ ಗುರು. ಸ್ಟಾರ್ಟ್. ಅಯ್ಯಪ್ಪ, ಯಾಕೋ ನಡೆ ಹಿಡ್ಕೊಬಿಡ್ತು ಬ್ರೋ. ಫಸ್ಟ್ ಟೈಮ್ ಹೊಡಿತಿರೋದ್ರಿಂದ ತುಂಬ ಕಷ್ಟ ಆಗ್ತದೆ. ಅಯ್ಯಪ್ಪ.
Toma, toma.
ನಿಜ ಹೇಳಬೇಕಾದ್ರೆ ನಿಜವಾಗ್ಲೂ ಅನ್ಫಿಟ್ ಆಗಿದ್ದೀನಿ ಗುರು. ಇದಕ್ಕೊಂದು ಎರಡು ವರ್ಷದ ಕೆಳಗಡೆ ಗರಡಿ ಮನೆ ಮಾಡಿಕೊಂಡು ಹೆವಿ ಫಿಟ್ಟಲ್ಲಿದ್ದು ಕುಸ್ತಿ ಮಾಡಿಕೊಂಡು ಆರಾಮಾಗಿದ್ದೆ. ಯಾವಾಗ ನಾನು ವರ್ಕೌಟ್ನ ಸ್ಟಾಪ್ ಮಾಡಿದೆ, ಬರೀ ತಿನ್ನೋದು, ಕೆಲಸ ಮಾಡೋದು, ಕಾಲೇಜ್ಗೆ ಹೋಗೋದು, ಮನೇಲಿ ಉಳ್ಕೊಳ್ಳೋದು ಮಾಡ್ಕೊಂಡು ಮಾಡಿಕೊಂಡು ನನ್ನ ಬಾಡಿ ತುಂಬಾ ಅನ್ಫಿಟ್ ಕಟಿಟ್ ಆಗಿಬಿಟ್ಟೈತೆ. Because ಯಾವ ಥರ ಅಂದರೆ ಈಗ ವರ್ಕೌಟ್ನ ಶುರು ಮಾಡಿದ್ರೆ ಎಷ್ಟು ಪೇಯ್ನ್ ಆಗ್ತೈತೆ, ಮಾಡೋದಕ್ಕೆ ಆಗ್ತಾಯಿಲ್ಲ, ಇಂಟ್ರೆಸ್ಟ್ ಕೂಡ ಬರ್ತಾಯಿಲ್ಲ. ಸೊ ಇದರಿಂದ ನಾನು ಹೊರಗಡೆ ಬರಬೇಕು ಅಂದರೆ ಎವ್ರಿ ಡೇ ನಾನು ವರ್ಕೌಟ್ನ ಮಾಡಬೇಕು, ಈ ಥರ ಎಕ್ಸಸೈಸ್ನ ಮಾಡಲೇಬೇಕು ಗುರು, ಮೇನ್ ಇಂಪಾರ್ಟೆಂಟ್. ಗುರು ನೀವೇನು ಹೇಳಿ ಗುರು, ಸ್ವಲ್ಪ ತುಂಬಾ ಕಷ್ಟ ಆಗ್ತದೆ. ನಮ್ಮ ಪ್ರಭು ನೋಡೋದಂತ ಅವಾಗಿಂದನೂ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೋ ಬರೋ ಮೂಮೆಂಟ್ ಕಾಣಿಸಿದ್ರು ಬರ್ತಾ ಇಲ್ಲ ನೋಡಿ. ಅವ್ರು ನೋಡಿದ್ರೆ ಒಂದು ಏನೋ ಎನರ್ಜಿ ಸಿಗ್ಬೋದು ಅನ್ಕೊಂಡೆ, ಬಟ್ ಯಾಕೋ ಬರೋ ರೀತಿ ಕಾಣಿಸ್ತಿಲ್ಲ. ಓಕೆ ಗುರು, ಲೇಟಾಗೆ ಬನ್ನಿ, ಪರವಾಗಿಲ್ಲ. ಹ್ಞೂ ಗುರು, ನಿಮ್ಗೆ ಏನು ಅನ್ಸುತ್ತೆ ಪ್ರಾಂಪ್ಟಾಗಿ ಹೇಳಿ ನಿಮಗೆ, because ನನಗೇನು ಅಷ್ಟು ಪರ್ಫೆಕ್ಟಾಗಿ ಏನು ಗೊತ್ತಿಲ್ಲ, ನಾನು ಕಲ್ತ್ಕೊಂಡು ಮಾಡ್ತಾ ಇರೋದು. ಬಟ್ ನಾನು ಗರಡಿ ಮನೇಲಿ ಕೆಲ ವರ್ಕೌಟ್ ಮಾಡಿದ್ದೀನಿ. ಅಲ್ಲಿ ಏನಂತ ಹೇಳಿದ್ರೆ ಹೋದ ತಕ್ಷಣ ಫ್ರೀ ಎಕ್ಸಸೈಸ್ ಮಾಡಿಸ್ತಾರೆ, ಅಂದರೆ ನಾವೇ ಮಾಡ್ತೀವಿ, ಹೇಳ್ಕೊಡ್ತಾರೆ, ಒಂದು ಎರಡು ಮೂರು ದಿನ ಹೇಳ್ಕೊಡ್ತಾರೆ ಅಷ್ಟೇ. ಫ್ರೀ ಎಕ್ಸಸೈಸ್ ಮಾಡ್ಕೋತೀವಿ, ಆಫ್ಟರ್ ವಾಕಿಂಗ್ ಮಾಡ್ಕೋತೀವಿ. ವಾಕಿಂಗ್ ಎಲ್ಲ ಮಾಡಿ ಎಲ್ಲ ಆದಮೇಲೆ ಆಗ ಒಂದು ಎರಡು ಮೂರು ಸೆಟ್ಟು, ಎರಡು ಮೂರು ಅಂತಲೇ ಜಾಸ್ತಿನೇ ಹೊಡಿತೀವಿ. ಸ್ಟಾರ್ಟಿಂಗ್ ಅನ್ನೋದಕ್ಕಿಂತ ಒಂದು ಮೂರು ಸೆಟ್ ನಾಲ್ಕು ಸೆಟ್ ಅಲ್ಲೇ ಹೊಡಿಸ್ಬಿಡ್ತಾರೆ. ಪ್ರತಿಯೊಂದು ಕಾಲಿಗೆ, ಕೈಗೆ, ಬಾಡಿಗೆ ತುಂಬ ಎಲ್ಲ ಥರ ಒಂದು ಎಕ್ಸಸೈಸ್ ಮಾಡಿ ವರ್ಕೌಟ್ ಮಾಡಿ ಬಾಡೀಲಿ ಒಂದು ಬೆವನೀರು ಅನ್ನೋದು ಎಲ್ಲ ಥರ ಜಾಗದಲ್ಲೂ ಬರ್ತಾ ಇರೋ ಟೈಮಲ್ಲಿ ಮಟ್ಟಿಗೆ ಹತ್ತಿಸ್ತಾರೆ ನಮ್ಮನ್ನು. ಮಟ್ಟಿಗೆ ಹತ್ತಿಸಿ ಅಲ್ಲಿ ಒಂದು ಎರಡು ಥರ ಇರುತ್ತೆ ಗುರು. ಒಂದು ಒಬ್ರ ಜೊತೆ ಗುದ್ದಾಡ್ಬೇಕು, ನಾವು ಕುಸ್ತಿ ಮಾಡಬೇಕು. ಕುಸ್ತಿ ಮಾಡಿ ಎಲ್ಲ ಆದಮೇಲೆ ಅಲ್ಲಿ ಮಟ್ಟಿನ ಹೊಡಿಬೇಕು ನಾವು. ಆದರೆ ಅದು ಎತ್ತೋದಕ್ಕೆ ತುಂಬಾ ಕಷ್ಟ ಅಂದ್ಕೊಳ್ಳಿ, ಯಾಕಂದ್ರೆ ತೂಕ ಇರುತ್ತೆ. ನಮ್ಮ ಬೇರೆ ಹೇಳಿ ಕೇಳಿ ದೊಡ್ಡ ಗಡಿ ಮನೆ ಇರೋದ್ರಿಂದ ಮಟ್ಟಿ ತುಂಬ ದೊಡ್ಡದಿರುತ್ತೆ. ಅದನ್ನು ಎತ್ಕೊಂಡು ಗುದ್ಲಿಲಿ ಹೆಂಗೆ ಹೊಡ್ಕೊಂಡು ಬರಬೇಕು ಅದನ್ನು. ಯಾಕಂದ್ರೆ ಮಳ್ಳ ಸಾರಿ ಮಣ್ಣು ತುಂಬ ಗಟ್ಟಿ ಇರುತ್ತಲ್ಲ, ಅದನ್ನು ನಾವು ಸಳ್ಳ ಮಾಡಬೇಕು ಮಣ್ಣ. ಸೊ ಒಂದು ಗೋಪ್ ಗೋಪುರ ಥರ ಕುಣ್ಸ್ಕೊಂಡು ಕುಣ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಆ ಥರ ಕುಣಿಸ್ಬೇಕು ಅಂದರೆ ನಿಜ ಹೇಳ್ತೀನಿ ಗುರು, ನೀವು ವರ್ಕೌಟೇ ಮಾಡೋದು ಬೇಡ. ಎವ್ರಿಡೇ ಹೋಗಿ ಗರಡಿ ಮನೇಲಿ ಮಟ್ಟಿ ಹೊಡೆದ್ಬಿಡಿ. ಫುಲ್ ಇಡೀ ಬಾಡಿಗೆಲ್ಲ ಸಿಕ್ಕಾಪಟ್ಟೆ ಒಂದು ಏನಂತಾರೆ ಅದಕ್ಕೆ ಎಫೆಕ್ಟ್ ಅನ್ನೋದು ಬೀಳುತ್ತೆ ಗುರು. ಸೊ ಅದರಿಂದನೇ ಹಿಂಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಬಾಡಿ ಎಲ್ಲ. ಸೊ ಅದನ್ನೆಲ್ಲ ಮಾಡಿ ಮತ್ತೆ ಕೆಳಗೆ ಬಂದು ನಾವು ಮಟ್ಟಿ ಹೊಡಿತಿದ್ದೆವು. ಮಟ್ಟಿ ಹೊಡೆದು ಆಫ್ಟರ್ ಎಲ್ಲ ಆದಮೇಲೆ ಬೇವು ನೀರು ಆರಬೇಕು, ಆರು ಗಂಟೆ ವೆಯ್ಟ್ ಮಾಡಿ ಆಮೇಲೆ ಹೋಗಿ ತಣ್ಣೀರು ಸ್ನಾನ ಮಾಡ್ತಾಯಿದ್ದೋ. ಅದನ್ನು ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇತ್ತು. ನಾನು ಹೆಂಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ ಬ್ರೋ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಜಿಮ್ ಇತ್ತು, ಜಸ್ಟ್ ಎರಡೇ ದಿನ ಮಾಡಿರೋದು. ಅದು ಶೋಕಿಗೋಸ್ಕರ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕ್ತೀನಿ ನೋಡಿ ಹೇಗಿದೆ ಅಂತ ಹೇಳಿ, ಓಕೆನಾ? ಆ್ಯಂಡ್ ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ ಗುರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಆ್ಯಂಡ್ ಸಹಕರಿಸಿ ಬ್ರೋ. ಸಿಗದ ಮುಂದಿನ ವೀಡಿಯೋದಲ್ಲಿ ಗುರು. Love you, take care, bye bye bye.